ನಮಸ್ಕಾರ ಸ್ನೇಹಿತರೆ, Ayurvedic tips in kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರಕೃತಿಯಲ್ಲಿ ನಾನಾ ರೀತಿಯಾದ ಸಸ್ಯಗಳ, ಮರಗಳನ್ನು, ಗಿಡಗಳನ್ನು ನೋಡಿರ್ತೀವಿ ನೋಡಿ ಸ್ನೇಹಿತರೆ. ಹಾಗೆಯೇ ಈ ದಿನ ಬಂದ್ಬಿಟ್ಟು ನಾನು ಒಂದು ವಿಶೇಷವಾದ ಹಣ್ಣಿನ ಬಗ್ಗೆ ನಿಮಗೆ ಹೇಳಲಿಕ್ಕೆ ಹೊರಟಿದ್ದೀನಿ ನೋಡಿ ಸ್ನೇಹಿತರೆ. ಇದು ಕೊಟ್ಟೆ ಹಣ್ಣು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಕೊಟ್ಟೆ ಹಣ್ಣು ಅಂತಂದು ಕರೀತಾರೆ ನೋಡಿ ಸ್ನೇಹಿತರೆ. ಈ ಹಣ್ಣನ್ನು ನಾವು ಅತಿ ಹೆಚ್ಚವಾಗಿ ಬೆಟ್ಟ ಗುಡ್ಡಗಳ ಕಾಡಿನಲ್ಲಿ ನೋಡ ನೋಡಲಿಕ್ಕೆ ಕಾಣಲಿಕ್ಕೆ ಸಿಗುತ್ತೆ ನೋಡಿ ಸ್ನೇಹಿತರೆ. ಈ ಹಣ್ಣನ್ನು ನಾವು ತಿನ್ ಪ್ರತಿದಿನ ಅಲ್ಲ ಸೇವನೆ ಮಾಡುವುದರಿಂದ, ತಿನ್ನುವುದರಿಂದ ನಮಗೆ ಏನೆಲ್ಲ ಲಾಭಗಳಿವೆ, ಯಾವೆಲ್ಲ ಪ್ರಯೋಜನಗಳಿವೆ, ಇದರ ವಿಶೇಷತೆಗಳೇನು, ಯಾವ ಆರೋಗ್ಯಕ್ಕೆ ಲಾಭಕರವಾಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಇದು ಈ ಹಣ್ಣನ್ನು ನಾವು ತಿನ್ನುವುದರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿಡುತ್ತೆ ನೋಡಿ ಸ್ನೇಹಿತರೆ. ಮತ್ತು ಇದು ಮಾರುಕಟ್ಟೆಯಲ್ಲಿ ಸಿಗುವುದು ತುಂಬ ವಿರಳ, ಕಡಿಮೆ. ಈಗೀಗ ತುಂಬ ಬೆಳೆಯುವುದು ಕಡಿಮೆ ಆಗಿದೆ. ಮಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಲೂ ಕೂಡ ತುಂಬ ಅತಿ ಹೆಚ್ಚವಾಗಿ ಸಿಗುತ್ತೆ. ಈ ಹಣ್ಣನ್ನು ನಾವು ಪ್ರತಿದಿನ ಸೇವನೆ ಮಾಡೋದರಿಂದ, ಇದನ್ನು ಜ್ಯೂಸ್ ಥರ ತಯಾರು ಮಾಡಿ ಕುಡಿಯೋದರಿಂದ ನಮಗೆ ರಕ್ತದ ಶುಗರ್ ಲೆವೆಲನ್ನು ನಮಗೆ ಕಂಟ್ರೋಲ್ ಮಾಡುತ್ತೆ, ಬಿ ಪಿಯನ್ನು ಸಹ ಕಡಿಮೆ ಮಾಡುತ್ತೆ ನೋಡಿ. ಶುಗರು, ಬಿ ಪಿ ಮತ್ತು ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳಿಂದ ನಾವು ದೂರವಿರಬಹುದು ನೋಡಿ ಸ್ನೇಹಿತರೆ. ಈ ಹಣ್ಣನ್ನು ನಾವು ತಿನ್ನುವುದರಿಂದ ಮಾರುಕಟ್ಟೆಯಲ್ಲಿ ಮೇ ಜೂನ್ ತಿಂಗಳಿಂದ ಮಾರಾಟಕ್ಕೆ ಸಾರಷ್ಟ ಶುರುವಾಗುತ್ತೆ ನೋಡಿ ಸ್ನೇಹಿತರೆ. ಇದನ್ನು ನಾವು ಪ್ರತಿದಿನ ನಾವು ಇದನ್ನು ಸೇವನೆ ಮಾಡೋದಂತೇನಿಲ್ಲ, ಒಂದು ವಾರ ಯಾವಾಗಾದರೂ ನಮಗೆ ಸಿಕ್ಕಾಗ ಇದನ್ನು ಬಿಡಬೇಡಿ. ಇಂಗ್ಲೀಷ್ನಲ್ಲಿ ಚೆಮಿಕಾನ್ ವೈಟ್ ಚೆರ್ಲಿ ಅಂತೇಳಿ ಕರೀತಾರೆ. ಈ ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದ ಬಾಯಿಯಲ್ಲಿ ಆಗಿರುವ ಹುಣ್ಣಿನಿಂದ ಬಾಯಿ ಹುಣ್ಣು, ಹಾಗೆಯೇ ಹಲ್ಲಿನಲ್ಲಿ ರಕ್ತಸ್ರಾವವಾಗುವುದನ್ನು ನಾವು ನಿಯಂತ್ರಣದಲ್ಲಿ ಇಡಬಹುದು ನೋಡಿ ಈ ಹಣ್ಣನ್ನು ಸೇವನೆ ಮಾಡುವುದರಿಂದ ಸ್ನೇಹಿತರೆ. ನಿಮಗೆ ಈ ಹಣ್ಣು ಎಲ್ಲಿ ಸಿಕ್ಕರೂ ಬಿಡಬೇಡಿ. ಮತ್ತು ಇದರ ತೊಗಟೆಯನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸೇ ಸ್ನಾನ ಮಾಡುವುದರಿಂದ ನಮಗೆ ಬಿ ಪಿ ಶುಗರ್ ಅನ್ನೋದು ಇರುವುದಿಲ್ಲ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇಂಥದೇ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮುಂದೆ ಸಿಗೋಣ. Thank you, thank you so much.